ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಡಿ ಎಂ ಐಹೊಳೆ ಸಾಹೇಬರು ಕೂಡ ಅಷ್ಟೇ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಎಲ್ಲ ತಾಲೂಕುಗಳ ವಿವಿಧ ವೃಂದಗಳ ಇಲಾಖೆಗಳ ಎಲ್ಲ ಅಧ್ಯಕ್ಷರನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಸಂಖ್ಯೆಯಲ್ಲಿ ಪುರುಷ ಆ, ಪುರುಷರು ಮಾತ್ರ ಭಾಗವಹಿಸಿದ್ದಾರೆ. ಮಹಿಳೆಯರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅಂತಕ್ಕಂತಹ ಒಂದು ನನ್ನದೊಂದು ವಿನಂತಿ, ಈಗ ಈ ತಾಲೂಕಾ ಮಟ್ಟದ ಕ್ರೀಡೆಗಳಲ್ಲಿ.
ಜೈಬೇರಿ ಹೊಡಿಲಿಕ್ಕೆ ಕಾರಣ ಆಗ್ಯದ ಅಂತ ಬಹಳ ಕ್ರಿಯಾಶೀಲ ಸರ್. ಎಂದು ಯಾರಿಗೂ ನಮ್ಮ ನೌಕರ ವರ್ಗದವರ ಬದಲ ಇಡೀ ಬೆಳಗಾವಿ ಅಧಿವೇಶನದೊಳಗ ಫಸ್ಟ್ ಮಾತಾಡಿರ್ತಕ್ಕಂತ ಹದಿನೆಂಟು ಮಂದಿ ಶಾಸಕರೊಳಗ ಮೊದಲನೇ ಶಾಸಕರು ಯಾರಂದ್ರೆ ನಮ್ಮ ದುರ್ಯೋಧನ ಐಹೊಳೆ ಸಾಹೇಬ್ರ. ಬಹಳ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್. ಯಾವುದೇ ಮಕ್ಕಳು ಯಾರೇ ಇರ್ಲಿ, ಅವರೆಲ್ಲರೂ ಸಾಲಿ ಕಲಿಬೇಕಂತಕ್ಕಂತ ಒಂದೇ ಒಂದು ಒಳ್ಳೆ ವಿಚಾರ ಇಟ್ಟಿರ್ತಕ್ಕಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಆ, ಬಹಳ ಅದ್ಭುತಪೂರ್ವವಾಗಿ ಮಾತಾಡಿದ್ದಾರೆ. ನೀವೆಲ್ಲರೂ ಸಂತೋಷದಿಂದ ಖುಷಿಯಾಗಿ.
ಸಂತೋಷ, ನಿಮ್ಮೆಲ್ಲರಿಗೆ ಧನ್ಯವಾದ. ಇದು ಹಂಗ ಪ್ರತಿ ವರ್ಷ ಇದು ಮುಂದುವರಿಬೇಕಂತೇಳಿ ನಾನು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತರು. ಅದಕ್ಕ ಈಗೇನು ಎಲ್ಲಾ ಇಲಾಖೆ ಅಧಿಕಾರಿಗಳು ಕೂಡ್ಕೊಂಡಿದ್ರೆ ಏನು ಕ್ರೀಡಾಕೂಟ ಆಯೋಜನೆ ಮಾಡ್ಯಾರಿ, ಇದ್ರಾಗ ಎಲ್ಲರೂ ಕೂಡ ಇಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಉತ್ತಮ ರೀತಿಯಿಂದ ತಮ್ಮ ಪ್ರತಿಭೆಯನ್ನ ಇಲ್ಲಿ ತಾವು ತೋರಿಸಿ, ಈಗ ನೀವು ಮಕ್ಕಳ ಕಡೆದ ಆಟ ಆಡಿಸ್ತಾರೆ, ತಾವೆಲ್ಲ ಕೂತ್ ನೋಡ್ತಾರೆ. ಈಗ ನಿಮ್ಮ ಆಟನ ನಾವೆಲ್ಲರೂ ನೋಡ್ಬೇಕು ಈಗ. ಅದಕ್ಕ ಇಲ್ಲಿ ಒಳ್ಳೆ ರೀತಿಯಿಂದ ತಾವೆಲ್ಲರೂ ಭಾಗವಹಿಸಿ ಒಳ್ಳೆಯ ಪ್ರತಿಭೆಯನ್ನು ತಮ್ಮದ ತೋರಿಸ್ಬೇಕು. ಮತ್ತು ನಿರ್ಣಾಯಕರು ಕೂಡ ಒಳ್ಳೆಯ ರೀತಿಯಿಂದ ಯಾವುದೇ ಒಂದು ಮುಲಾಜಿಲ್ಲದೆ ತಾವು ನಿರ್ಣಯವನ್ನ ತೆಗೆದುಕೊಂಡ ಇಲ್ಲಿ ಭಾಗವಹಿಸದೆ ಆಟ ಆಡಿದವರಿಗೆ ತಾವು ಒಳ್ಳೆ ನಿರ್ಣಯ ತೋದ ಪ್ರಶಸ್ತಿಯನ್ನ ಪ್ರದಾನ ಮಾಡಿ ಕೊಡ್ಬೇಕು ಅನ್ನುವಂತ ಮಾತನ್ನ ನಿರ್ಣಾಯಕರಿಗೆ ನಾ ವಿನಂತಿಯನ್ನು ಮಾಡ್ಕೊಂಡ, ಅದಕ್ಕ ತಾವು ಒಳ್ಳೆ ರೀತಿಯಿಂದ ಇಲ್ಲಿ ಆಡಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಎಲ್ಲರನ್ನು ಸಂತೋಷ ಪಡಿಸ್ಬೇಕು. ತಾವು ಕೂಡ ಈ ನೌಕರಸ್ಥರಿಗೆ ತಮ್ಮ ಸರ್ವಿಸ್ದೊಳಗೂ ಕೂಡ ಅನೇಕ ತೊಂದರೆ ತ್ರಾಸ ಇರ್ತಾವ, ಅಡಚಣೆಗಳಿರ್ತಾವ, ರಾಜಕೀಯದವರ ಒತ್ತಡಗಳು ಕೂಡ ತಮಗಿರ್ತಾವ. ಅಂತ ಒಂದ ಪರಿಸ್ಥಿತಿ ಒಳಗ ಇದು ಎರಡು ದಿವಸ ತಾವು ಏನ ಕ್ರೀಡಾಕೂಟ ಆಯೋಜನೆ ಮಾಡಿರಿ, ಬಹಳ ಸಂತೋಷ. ಇಲ್ಲಿ ಆನಂದದಿಂದ ಸಂತೋಷದಿಂದ ತಾವು ಎಲ್ಲರೂ ಹಿಂದಿನ ಎಲ್ಲ ತಮ್ಮ ತಮ್ಮ ಇಲಾಖೆಯ ಜವಾಬ್ದಾರಿಯಲ್ಲಿ ಮರೆತ ಇಲ್ಲಿ ತಾವು ಒಳ್ಳೆ ರೀತಿಯಿಂದ ಭಾಗವಹಿಸಿ ತಾವು ಸಂತೋಷದಿಂದ ಇರಬೇಕು. ನಿಮ್ಮ ಆರೋಗ್ಯ ಆಯುಷ್ಯ ನಿಮ್ಮ ನಿಮ್ಮ ಎಲ್ಲರಿಗೂ ಕೂಡ ಆರೋಗ್ಯ ಆಯುಷ್ಯ ಒಳ್ಳೇದಾಗ್ಲಿ ಅಂತೇಳಿ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ತಮ್ಮೆಲ್ಲರಿಗೂ ಕೂಡ, ಎಲ್ಲ ಇಲಾಖೆಯ ನೌಕರರಿಗೂ ಕೂಡ ಶುಭವಾಗ್ಲಿ, ತಮ್ಮ ಆಯುಷ್ಯ ಆರೋಗ್ಯ ಭಗವಂತ ಕಾಪಾಡ್ಲಿ ಅಂತೇಳಿ ಅಂದ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.